ಅಜ್ಜಿ, ನಂಗೆ ದೇವ್ ಪೂಜೆ ಮಾಡ್ತಾ ಇರ್ಬೇಕಾರೆ ಭಕ್ತಿನೇ ಬರಲ್ಲ, ಯಾಕೆ?
ಹಾಗಲ್ಲ ಕಣೋ, ದೇವರ ಬಗ್ಗೆ ಪ್ರೀತಿ ಇರುತ್ತೆ, ಆದ್ರೆ ರೀತಿ ರಿವಾಜು ಪೂಜೆ ಪುನಸ್ಕಾರ ಬೇಡ ಅಂತ ಅನ್ಸುತ್ತೆ ಅಲ್ವಾ ಪೊನ್ನಜ್ಜಿ?
ಅಯ್ಯೋ ನನ್ನ ಮುದ್ದು ಮಕ್ಕಳ, ಎಷ್ಟು ಮುಗ್ಧವಾಗಿ ನಿಮಗೆ ಅನಿಸಿದ್ದನ್ನು ಹೇಳ್ಬಿಡ್ತೀರಾ.
ಪೊನ್ನಜ್ಜಿ ಪೊನ್ನಜ್ಜಿ, ನಿಜವಾದ ಭಕ್ತಿ ಬರಕ್ಕೆ ಏನ್ ಮಾಡಬೇಕು?
<laughs> ಹೇಳ್ತೀನಿ ಕೇಳಿ. ಹೆಚ್ಚು ಹೆಚ್ಚು ಭಗವದ್ಭಕ್ತರ ಕಥೆಯನ್ನು ಕೇಳಬೇಕು. ಕೇಳ್ತಾ ಕೇಳ್ತಾ ನಿಮಗೂ ನಿಜವಾದ ಭಕ್ತಿ ಬಂದ್ಬಿಡುತ್ತೆ. ಅದಕ್ಕೆ ಇವತ್ತು ನಾನು ಮಧ್ಯಕಾಲೀನ ಭಕ್ತರಲ್ಲೇ ಮಹಾಕೃಷ್ಣ ಭಕ್ತನೆನಿಸಿಕೊಂಡಂತಹ ಸೂರದಾಸನ ಕಥೆಯನ್ನು ನಿಮ್ಗೆ ಹೇಳ್ತೀನಿ.
ಹಾ ಹಾ, ಕತೆ ಕೇಳಿದ್ಮೇಲೆ ನಮಗೆ ನಿಜವಾದ ಭಕ್ತಿ ಬರ್ಬೋದು.
<laughs> ಭಕ್ತಿ ಬರುತ್ತೋ ಬಿಡುತ್ತೋ ಅದು ಆಮೇಲಿನ ಪ್ರಶ್ನೆ. ಸುಮ್ಮನೆ ಇಂಥ ವಿಚಾರಗಳ ಕತೆಗಳನ್ನು ಕೇಳ್ತಾನೇ ಇರಬೇಕು. ಆಗ ಒಂದಲ್ಲ ಒಂದಿನ ನಮ್ಮ ಹೃದಯ ಭಕ್ತಿಯಿಂದ ತುಂಬಿಬಿಡುತ್ತೆ. ಅದೆಲ್ಲ ಇರಲಿ, ಈಗ ಸೂರದಾಸನ ಕಥೆಯನ್ನು ಹೇಳ್ತೀನಿ ಕೇಳಿ. ಭಕ್ತಿ ಪಂಥದ ಅನೇಕ ಸಂತರಲ್ಲಿ ಸೂರದಾಸರ ಸ್ಥಾನ ಬಹಳ ಮಹತ್ವದಾಗಿದೆ. ಸೂರದಾಸರ ಜನ್ಮನಾಮ ಮದನಮೋಹನ ಅಂತ ಆಗಿತ್ತು. ಅವರ ತಂದೆ ರಾಮದಾಸ ಸಾರಸ್ವತ ಬ್ರಾಹ್ಮಣರಾಗಿದ್ದರು. ತಾಯಿ ಜಮುನಾದಾಸರಾಗಿದ್ದರು. ವಲ್ಲಭಾಚಾರ್ಯರು ಅವರ ಗುರುವಾಗಿದ್ದರು. ಅದ್ಭುತ ಕಂಠ ಹೊಂದಿದ ಸೂರದಾಸರು ತಾನು ರಚನೆ ಮಾಡಿದ ಪದಗಳನ್ನು ಬಹಳ ಸುಶ್ರಾವ್ಯವಾಗಿ ಹಾಡ್ತಾ ಇದ್ದರು. ಅವರು ರಚನೆ ಮಾಡಿದ ಸೂರಸಾಗರ ಶೃಂಗಾರ ಮತ್ತು ವಾತ್ಸಲ್ಯದ ಉತ್ಕೃಷ್ಟ ಉದಾಹರಣೆ ಆಗಿದೆ ಮಕ್ಕಳೇ. ಶ್ರೀಕೃಷ್ಣನ ಬಾಲ್ಯ ಲೀಲೆಗಳು ಅವರ ಲೇಖನಿಯಲ್ಲಿ ಮೂಡಿದಷ್ಟು ಅದ್ಭುತವಾಗಿ ಇನ್ನೆಲ್ಲೂ ಆಗಿಲ್ಲ ಅಂತಲೇ ಹೇಳ್ಬೋದು. ಅವರು ಜನ್ಮತಃ ಕುರುಡರಾಗಿ ಇರಲಿಲ್ಲ ಅನ್ನೋದು ಕೆಲವರ ಮತವಾದರೆ, ಇನ್ನು ಕೆಲವರು ಅವರು ಹುಟ್ಟು ಕುರುಡರು ಅಂತಲೇ ಹೇಳ್ತಾರೆ. ಶ್ರೀಕೃಷ್ಣ ಸೂರದಾಸರ ಆರಾಧ್ಯ ದೇವನಾಗಿದ್ದ. ವಿವಾಹಿತ ಮಹಿಳೆಯೊಬ್ಬಳ ರೂಪದಿಂದ ಅವರು ಮೋಹಿತರಾದುದರಿಂದ ಪ್ರಾಪಂಚಿಕ ಆಸೆ ಬಯಕೆ ತನ್ನನ್ನು ಎಂದೂ ಕಾಡಬಾರ್ದು ಅಂತ ಅವರು ಕಾದ ಸಲಾಕೆಯನ್ನು ಕಣ್ಣಿಗೆ ನೆಟ್ಟು ತಮ್ಮ ದೃಷ್ಟಿಯನ್ನು ತಾವೇ ನಷ್ಟಗೊಳಿಸ್ಕೊಂಡ್ರು ಅನ್ನುವಂತಹ ಒಂದು ಕತೆ ಇದೆ.
ಅಬ್ಬಬ್ಬ, ಅದು ಹೇಗೆ ಹಾಗೆ ಮಾಡ್ಕೊಂಡ್ರು? ಅವರಿಗೆ ಕೃಷ್ಣನಲ್ಲಿ ಅಷ್ಟೊಂದು ಭಕ್ತಿ ಅಲ್ವಾ?
ಹೌದು ಮಕ್ಕಳೇ. ಒಂದ್ಸಲ ಸೂರದಾಸರು ತೀರ್ಥಯಾತ್ರೆಗೆ ಅಂತ ಹೊರಡ್ತಾರೆ. ದಾರಿನಲ್ಲಿ ಒಂದು ಕಾಡಿನಲ್ಲಿ ಅವ್ರು ಹೋಗಬೇಕಾಗಿರುತ್ತೆ.
ಕಣ್ಣು ಕಾಣದೇ ಇರೋದ್ರಿಂದ ಬಾವಿಯಲ್ಲಿ ಹೋಗ್ತಾ ಹೋಗ್ತಾ ಅವರು ಬಿದ್ದುಬಿಡ್ತಾರೆ. ಸಹಾಯಕ್ಕಾಗಿ ಜನರನ್ನು ಕೂಗಿ ಕೂಗಿ ಕರೀತಾರೆ. ಆದರೆ ಅದೊಂದು ಕಾಡಾಗಿತ್ತು. ಅವರನ್ನು ಕೇಳೋಕ್ಕೆ ಅಲ್ಲಿ ಜನರು ಯಾರೂ ಇರಲಿಲ್ಲ. ಸೂರದಾಸರು ಮೇಲ್ ಬರೋಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಪಡ್ತಾರೆ. ಕೊನೆಗೆ ಹತಾಶರಾಗಿ ತನ್ನ ಆರಾಧ್ಯ ದೇವರಲ್ಲಿ ಮೊರೆ ಇಡ್ತಾರೆ. ಹಸಿವು ಬಾಯಾರಿಕೆಗಳಿಂದ ಅವರು ಕಂಗೆಟ್ಬಿಟ್ಟಿದ್ರು. ಹೇ ಭಗವಂತ, ನಾನು ಕುರುಡ ಅಂತ ನಿನಗೆ ತಿಳಿಯದೆ ನನ್ನನ್ನು ನೀನೇ ಕಾಪಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ಒಂದು ವಾರ ಬಾವಿಯಲ್ಲಿ ಭಗವಂತನ ಸ್ಮರಣೆಯಲ್ಲೇ ಕಳೀತಾರೆ. ಭಗವಂತನ ಕೃಪೆಯಿಂದ ಕೊನೆಗೆ ಪ್ರಯಾಸಪಟ್ಟು ಮೇಲೆ ಬರೋಕ್ಕೆ ಅವರು ಸಫಲರಾಗ್ತಾರೆ.
ನಾನು ಕೃಷ್ಣನೇ ಬಂದು ಅವರನ್ನ ಮೇಲೆತ್ತಾನೆ ಅಂತ ಅನ್ಕೊಂಡೆ.
ನಾನು ಹಾಗೆ ಅನ್ಕೊಂಡೆ.
<laughs> ಬಹುಶಃ ಭಗವಂತ ಸೂರದಾಸರು ಮೇಲ್ ಬರೋಕ್ಕೆ ಶಕ್ತಿ ಕೊಟ್ಟರು ಅಂತ ಅನಿಸುತ್ತೆ.
ಹೌದು ಹೌದು.
ಹ್ಞೂ ಮಕ್ಕಳೇ, ಆಗ ಇದ್ದಕ್ಕಿದ್ದ ಹಾಗೆ ಒಂದು ಆಶ್ಚರ್ಯ ಸಂಗತಿ ನಡೆಯುತ್ತೆ. ಸೂರದಾಸರಿಗೆ ಶ್ರೀಕೃಷ್ಣ ಮತ್ತು ರಾಧೆಯರು ಮಾತಾಡ್ತಾ ಇರೋ ಹಾಗೆ ಅವರ ಸಂಭಾಷಣೆ ಕೇಳಿಸೋಕೆ ಶುರುವಾಗುತ್ತೆ. ಸೂರದಾಸರಿಗೆ ಇದು ನಿಜಾನೋ ತನ್ನ ಕಲ್ಪನೆನೋ ಅಂತ ಗೊತ್ತಾಗೋದಿಲ್ಲ. ಅವರ ಹೃದಯ ಡಬ್ಡಬಾ ಅಂತ ಬಡ್ಕೊಳ್ಳುತ್ತೆ. ಇದು ಖಂಡಿತ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಮತ್ತು ರಾಧೆಯರ ಸಂಭಾಷಣೆ ಇದ್ದಾಗಿದೆಯಲ್ಲ ಅಂತ ಅವರು ಯೋಚನೆ ಮಾಡ್ತಾರೆ. ಅವರ ಮನಸ್ಸು ರಾಧಾಕೃಷ್ಣರ ರೂಪರಾಶಿಯನ್ನು ನೋಡೋಕೆ ತವಕಿಸುತ್ತೆ. ಅವರ ದರ್ಶನದಿಂದ ತನ್ನ ಕಣ್ಣು ತುಂಬಿಸ್ಕೊಳ್ಳೋಕ್ಕೆ ಅವರು ಬಯಸ್ತಾರೆ. ಹೇ ಭಗವಂತ, ನಿನ್ನ ದರ್ಶನ ಭಾಗ್ಯವನ್ನು ನನಗೆ ಕೊಟ್ಟು ಕರುಣಿಸು ಅಂತ ಅವರು ದೀನರಾಗಿ ಬೇಡ್ಕೊಳ್ತಾರೆ. ಆದರೆ ಶ್ರೀಕೃಷ್ಣ ಸೂರದಾಸರ ಪ್ರಾರ್ಥನೆಯನ್ನು ಕೇಳಿಸದೇ ಇದ್ದವ್ರ ಥರ ರಾಧೆ ಜೊತೆಗೆ, ರಾಧಾ, ಸೂರದಾಸರ ಹತ್ರ ಹೋಗಬೇಡ, ಅವನು ಈಗ ನಿನ್ನ ಪಾದಗಳನ್ನು ಹಿಡ್ಕೊಂಡ್ಬಿಡ್ತಾನೆ ಅಂತ ತುಂಟತನದಿಂದ ಹೇಳ್ತಾನೆ. ರಾಧೆ ಸೂರದಾಸರ ಹತ್ರ ಹೋಗಿ, ಅಹುದೇ ಮಾನ್ಯರೇ, ನೀವು ನನ್ನ ಕಾಲನ್ನು ಹಿಡ್ಕೊಳ್ತೀರಾ ಅಂತ ಅವರನ್ನು ಪರೀಕ್ಷೆ ಮಾಡೋ ಥರ ಕೇಳ್ತಾಳೆ. ಸೂರದಾಸರು ರಾಧಾಕೃಷ್ಣರ ಈ ತುಂಟಾಟವನ್ನು ತಿಳ್ಕೊಂಡು, ತಾಯೇ, ನಾನಾದರೂ ಹುಟ್ಟು ಕುರುಡ, ಅದು ಹೇಗೆ ನಾನು ನಿಮ್ಮ ಕಾಲನ್ನು ಹಿಡಿಬಲ್ಲೆ, ನೀವೇ ಹೇಳಿ, ನೀವು ಎಲ್ಲಿದ್ದೀರೋ ಅನ್ನೋದು ನನಗೆ ತಿಳಿತಾ ಇಲ್ಲ ಅಂತ ಹೇಳ್ತಾರೆ. ಶ್ರೀಕೃಷ್ಣ, ರಾಧಾ ಜೋಪಾನ, ಅವನ ಮಾತನ್ನು ನಂಬೇಡ, ನೋಡು ನಿನ್ನ ಪಾದಗಳನ್ನು ಹಿಡ್ದೇ ಬಿಡ್ತಾನೆ ಅಂತ ಎಚ್ಚರಿಸುವ ಹಾಗೆ ನಾಟಕ ಆಡ್ತಾನೆ. ಕೃಷ್ಣನ ಈ ಕುಚೋದ್ಯದಿಂದ ಪ್ರಚೋದಿತಳಾದ, ಕುಚೋದ್ಯ ಅಂದರೆ ತಮಾಷೆ ಮಕ್ಕಳೇ, ಪ್ರಚೋದಿತಳಾದ್ಲು ಅಂದರೆ ಪ್ರಭಾವಿತಳಾದ್ಲು ಅಂತ ಅರ್ಥ.
ಆದಂತಹ ರಾಧಾ ಮೆಲ್ಲಗೆ ಅವರ ಹಿಂದೆ ಹೋಗಿ ನಿಂತ್ಕೋತಾಳೆ. ಸೂರದಾಸರಿಗೆ ತಮ್ಮ ಹಿಂಭಾಗದಲ್ಲಿ ರಾಧಾಳ ಗೆಜ್ಜೆ ಸದ್ದು ಕೇಳಿಸುತ್ತೆ. ಆಗ ರಾಧಾ ತಮ್ಮ ಹಿಂದೆ ಇದ್ದಾಳೆ ಅಂತ ಅವರಿಗೆ ಖಾತ್ರಿ ಆಗುತ್ತೆ. ಅವರು ಮಿಂಚಿನ ವೇಗದಲ್ಲಿ ತಿರುಗಿ ರಾಧೆಯ ಕಾಲನ್ನು ಗಕ್ಕಂತ ಹಿಡಿದು ಬಿಡ್ತಾರೆ. ರಾಧೆ ಈ ಆಟದಿಂದ ಬಹಳ ಮುದಗೊಳ್ತಾಳೆ. ಅವಳು ಕಾಲನ್ನು ಕೊಸರಿಸಿ ಹೇಗೋ ತಪ್ಪಿಸ್ಕೊಂಡು ದೂರ ಓಡಿ ಹೋಗ್ತಾಳೆ. ಆದರೆ ಈ ಕೊಸರಾಟದಲ್ಲಿ ರಾಧೆಯ ಕಾಲ್ಗೆಜ್ಜೆ ಸೂರದಾಸರ ಕೈಯಲ್ಲಿ ಉಳಿದುಬಿಡುತ್ತೆ. ಈಗ ಮಾತ್ರ ರಾಧೆಗೆ ತುಂಬ ತಳಮಳವಾಗುತ್ತೆ. ಯಾಕೆಂದರೆ ಅವು ಕೃಷ್ಣನಿಗೆ ಪ್ರಿಯವಾದ ಗೆಜ್ಜೆಗಳು. ಗೆಜ್ಜೆಯಿಂದ ರಾಸಲೀಲೆಗೊಂದು ಕಳೆಗಟ್ತಾ ಇತ್ತು. ರಾಧೆ ಸೂರದಾಸರಲ್ಲಿ, ನೋಡಿ, ಇದು ನನ್ನ ಗೆಜ್ಜೆಗಳು, ಕೃಷ್ಣನಿಗೆ ಅತೀ ಪ್ರಿಯವಾದ ಗೆಜ್ಜೆಗಳು, ಇದನ್ನು ನನಗೆ ಮರಳಿಸ್ಬಿಡಿ ಅಂತ ತಾಕೀತು ಮಾಡ್ತಾಳೆ. ಆಗ ಸೂರದಾಸರು, ತಾಯೇ, ಗೆಜ್ಜೆ ನಿಂದೇ ಅಂತ ನಾನು ಹೇಗೆ ನಂಬಲಿ? ನಿನ್ನನ್ನೇ ಆಗಲಿ ನಿನ್ನ ಗೆಜ್ಜೆಯನ್ನಾಗಲಿ ನಾನು ಕಂಡವನಲ್ಲ, ಯಾಕೆಂದರೆ ನಾನು ಹುಟ್ಟು ಕುರುಡ ಅಂತ ಹೇಳಿದರು. ಆಗ ರಾಧೆ, ಅಯ್ಯೋ, ನಿಮ್ಗೆ ಹೇಗೆ ತಿಳಿಸಿ ಹೇಳಲಿ ಈ ಗೆಜ್ಜೆಗಳು ನಂದೇ ಅಂತ? ಅವುಗಳನ್ನು ಹಾಕ್ಕೊಂಡ್ರೆ ಕೃಷ್ಣ ಸದಾ ಕಾಲ ನನ್ನ ಜೊತೆ ಇದ್ದಾನೆ ಅನ್ನುವ ಭಾವನೆ ಬರುತ್ತೆ ನನಗೆ. ಅವುಗಳು ನನಗೆ ತುಂಬ ಪ್ರಿಯವಾದದ್ದು, ಅದನ್ನು ದಯವಿಟ್ಟು ನನಗೆ ಮರಳಿಸ್ಬಿಡಿ ಅಂತ ಹೇಳಿದ್ಲು. ಆಗ ಸೂರದಾಸರು ಅವರ ಆಟಕ್ಕೆ ತನ್ನ ಆಟವನ್ನು ಸೇರಿಸ್ತಾ, ನಾನು ನಿಮ್ಮನ್ನು ನೋಡೋಕ್ಕೆ ಸಾಧ್ಯವಾದರೆ ಅದು ನಿಮ್ಮದು ಅಂತ ತಿಳಿಬೋದಪ್ಪ, ಕುರುಡ ನಾನು ಹೇಗೆ ತಿಳಿಲಿ ಅಂತ ಜಾಣ್ಮೆಯಿಂದ ರಾಧಾಕೃಷ್ಣರನ್ನು ತಾನು ನೋಡಬೇಕು ಅನ್ನುವ ತನ್ನ ಇಚ್ಛೆಯನ್ನು ಪ್ರಕಟಗೊಳಿಸ್ತಾರೆ. ಆಗ ಶ್ರೀಕೃಷ್ಣ ಸೂರದಾಸರ ಈ ಚತುರತೆಯನ್ನು ಮೆಚ್ಚಿ ಅವರಿಗೆ ದೃಷ್ಟಿಯನ್ನು ಕರುಣಿಸ್ತಾನೆ. ಸೂರದಾಸರು ತನಗೆ ದೊರೆತ ದೃಷ್ಟಿಯಿಂದ ರಾಧಾಕೃಷ್ಣರ ಅನನ್ಯ ಜೋಡಿಯನ್ನು ಮನದಣಿಯ ನೋಡಿ ಆನಂದಿಸ್ತಾರೆ. ಆನಂದದ ಪರಾಕಾಷ್ಠತೆಯಿಂದ ಅವರು ಮೂಕರಾಗಿ ಹೋಗ್ತಾರೆ. ಆಗ ಕೃಷ್ಣ, ನಿನ್ನ ಸಾತ್ವಿಕ ಭಕ್ತಿಯನ್ನು ಮೆಚ್ಚಿದ್ದೇನೆ, ನಿನಗೆ ಬೇಕಾದ ವರವನ್ನು ಕೇಳು ಸೂರದಾಸ ಅಂತ ಹೇಳ್ತಾನೆ. ಆನಂದ ವಿಭೋರನಾದ, ಅಂದರೆ ಆನಂದದಲ್ಲಿ ಮುಳುಗಿ ಹೋದ ಸೂರದಾಸರು, ಭಗವಂತ, ಈಗ ನಾನು ಕೇಳುವ ವರವನ್ನು ನಿನ್ನಿಂದ ಕೊಡೋಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಅದಕ್ಕೆ ಶ್ರೀಕೃಷ್ಣ, ವಿಶ್ವಕ್ಕೇ ಒಡೆಯ ನಾನು, ನಾನು ನಿನಗೆ ಕೊಡಲು ಆಗದೇ ಇರುವಂಥದ್ದು ಏನೂ ಇಲ್ಲ, ನೀನು ಸಂಕೋಚ ಬಿಟ್ಟು ಕೇಳು, ನಾನು ನೀಡುತ್ತೇನೆ ಅಂತ ಹೇಳ್ತಾನೆ. ಆಗ ಸೂರದಾಸರು, ಹೇ ಸ್ವಾಮಿ, ನಿಮ್ಮಿಬ್ಬರ ದಿವ್ಯ ರೂಪವನ್ನು ಈ ಕಣ್ಣಲ್ಲಿ ತುಂಬಿಕೊಂಡ ಮೇಲೆ ಜಗತ್ತಿನ ಮತ್ತೇನನ್ನು ನಾನು ನೋಡಲು ಇಚ್ಛಿಸುವುದಿಲ್ಲ. ಆದ್ದರಿಂದ ನನ್ನನ್ನು ಪುನಃ ಕುರುಡನನ್ನಾಗಿ ಮಾಡಿಬಿಡಿ ಅಂತ ಹೇಳ್ಬಿಡ್ತಾರೆ. ಸೂರದಾಸರ ಈ ಮಾತನ್ನು ಕೇಳಿ ರಾಧಾ ಕೃಷ್ಣರಿಬ್ಬರೂ ಕೂಡ ದಿಗ್ಮೂಢರಾಗ್ತಾರೆ. ರಾಧೆಯ ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ. ಶ್ರೀಕೃಷ್ಣ ಈ ವರವನ್ನು ಕೊಡಲಾರೆ ಅಂತ ಹೇಳಿದಾಗ ಸೂರದಾಸರು ಪಟ್ಟು ಹಿಡಿದು ಕೂತ್ಕೋತಾರೆ. ಕೊನೆಗೆ ಶ್ರೀಕೃಷ್ಣ ಒಲ್ಲದ ಮನಸ್ಸಿನಿಂದ ಸೂರದಾಸರ ಕೋರಿಕೆಯನ್ನು ಈಡೇರಿಸ್ತಾನೆ. ಸೂರದಾಸರು ಪುನಃ ಕುರುಡರಾಗ್ತಾರೆ. ಭಗವಂತ ದೃಷ್ಟಿ ನೀಡು ಎಂದು ಬೇಡುವವರೇ ಇರುವಾಗ ನನ್ನ ಕಣ್ಣನ್ನು ಕುರುಡಾಗಿಸು ಎನ್ನುವ ಸೂರದಾಸರ ಭಕ್ತಿಯು ಮಹೋನ್ನತವಾದುದು ಅನ್ನುವುದರ ದರ್ಶನ ಈ ಘಟನೆಯಿಂದ ನಮಗಾಗುತ್ತೆ ಮಕ್ಕಳೇ.
ಆದ್ರೂ ಸೂರ್ದಾಸ್ರಿಗೆ ಅದು ಹೇಗೆ ಮನ್ಸು ಬಂತು ಅಂಥ ವರ ಕೇಳೋಕ್ಕೆ?
ಅಂದ್ರೆ ಕೃಷ್ಣನ ಮೇಲಿನ ಅವ್ರ ಭಕ್ತಿ ಅಷ್ಟು ಗಾಢವಾಗಿತ್ತು ಅಲ್ವಾ?
ಹೌದು ಮಕ್ಕಳೇ, ಭಗವಂತನ ಕೃಪೆಯಿಂದ ಅನುಗ್ರಹಿತನಾದವ ಜೀವನದ ಅಲ್ಪ ವಸ್ತುಗಳಲ್ಲಿ ಆಸ್ತಿಯನ್ನು ಹೊಂದಲಾರ.
ಪೊನ್ನಜ್ಜಿ, ಈಗ ನನಗೆ ನಿಜವಾದ ಭಕ್ತಿ ಬರ್ತಾ ಇದೆ.
ಏ ಕಳ್ಳ, ಪೊನ್ನಜ್ಜಿ ಕಾಲು ಎಳಿತಾ ಇದೆಯಾ? ಆದರೆ ಭಗವಂತನ ನಿಜವಾದ ಭಕ್ತ ಆತನನ್ನು ಹೊರತಾಗಿ ಪ್ರಪಂಚಕ್ಕೆ ಕೆಲಸಕ್ಕೆ ಬಾರದ ಕೀರ್ತಿ, ಐಶ್ವರ್ಯ ಮುಂತಾದ ನಶ್ವರ ವಸ್ತುಗಳಿಗೆ ಮರಳಾಗೋದಿಲ್ಲ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.